ತುಂಬ ಖುಷಿ ಆಯಿತು. ಹಾಗೆ ಅವರು ನಮ್ಮ ಸ್ಕೂಲಿಗೆ wall paintings, computer, track shoes ಶೂಗಳೆಲ್ಲ ಕೊಟ್ಟಿದ್ದಾರೆ.
ಹಾಂ ಹಾಂ ಹೌದಾ?
ಖುಷಿ ಆಯಿತು. ಹ್ಞೂ
ಏನಂತೆಲ್ಲ ಮಾತಾಡಿದ್ರು ನಿಮ್ಮ ಜೊತೆ ಎಲ್ಲ?
ಅಂದರೆ ನಾವು ಗೊತ್ತಾ, ಹಾಗೆ ಅವರು ಟಾಪ್ ತ್ರೀಯಲ್ಲಿ ಇದ್ದಾರೆ ಬಿಗ್ ಬಾಸ್.
ಹಾಂ ಹಾಂ ಹಾಂ
ಹಾಗೆ ನಾವು ನಮ್ಮ ಅವ್ರ ಪಿಕ್ಚರ್ ಹೆಸರುಗಳೆಲ್ಲ ಕೇಳಿದ್ರು, ಖುಷಿ ಆಯಿತು ನೋಡಿ.
ಹಾಂ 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 ಅವ್ರ ಪಿಕ್ಚರ್ ನೋಡಿದ್ದೀರಾ?
ಹೌದು. ಹಾಂ, ಚಾರ್ಲಿ ನೋಡಿದ್ದೀವಿ, ಲಕ್ಕಿ ಮ್ಯಾನ್ ನೋಡಿದ್ವಿ, ಹಾಗೆ ಸೀರಿಯಲ್ಸ್ ಎಲ್ಲ ನೋಡಿದ್ವಿ.
ಯಾವುದು? ಹಾಂ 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 ಹಾಂ
ಹಾಂ,
ಬಿಗ್ ಬಾಸ್ ಡೈಲಿ ನೋಡ್ತಾ ಇದ್ದೀರಾ?
ಡೈಲಿ ಅಲ್ಲ, ವೀಕಲ್ಲಿ ಒಂದು ದಿವಸ ಹಾಗೆಲ್ಲ ನೋಡ್ತಿದ್ವಿ.
ಹಾಂ ಹಾಂ ಸಂಗೀತಕ್ಕ ಗೆಲ್ಲಬೇಕು ಅಂತ ನೋಡ್ತಾ ಇದ್ದೀರಾ ಹೇಗೆ?
ಹಾಂ, ಸಂಗೀ ಅವ್ರು ಗೆಲ್ಲಬೇಕಂತಲೇ ನೋಡ್ತಿದ್ವಿ.
ಅವರಿಗೆ?
ಅವ್ರಿಗೆ ನೋಡಿ ತುಂಬ ಖುಷಿ ಆಯಿತು.
ಹಾಂ ಹಾಂ
ಮತ್ತು ಅವ್ರ ನಗುಗಳೆಲ್ಲ ನಂಗೆ ಇಷ್ಟ ಆಯಿತು.
ಹಾಂ ಹಾಂ ಬಿಗ್ ಬಾಸಲ್ಲಿ ಡೈಲಿ ನೋಡ್ತಾ ಇದ್ದೀರಾ?
ಹಾಂ, ಬಿಗ್ ಬಾಸಲ್ಲಿ ಡೈಲಿ ನೋಡ್ತಿದ್ದೆ.
ಹಾಂ ಹಾಂ
ಮತ್ತು ಅವ್ರ ಡೈಲಾಗ್ ತುಂಬ ಇಷ್ಟ ಆಗ್ತಿತ್ತು ನನಗೆ.
ಹ್ಞೂ ಯಾವ್ದು ಇಷ್ಟ ನಿಮಗೆ?
ಅದರಲ್ಲಿ ಅವರು ಬಳೆ ತೋರಿಸಿ ಡೈಲಾಗ್ ಮಾಡಿದ್ರೆ ಅದು ಇಷ್ಟ ಆಯಿತು.
ಹಾಂ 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 ಹಾಂ
ಮತ್ತು ಇದು ಜಗಳ ಮಾಡ್ತಿದ್ದರು, ಚೆಂದ ಮಾತಾಡ್ತಿದ್ದರು, ಮತ್ತು ದುಃಖ ಆದಾಗ ಅಳ್ತಿದ್ದರು, ಅದೆಲ್ಲ ಇಷ್ಟ ಆಗ್ತಿತ್ತು.
ಹಾಂ ಹಾಂ
ನಾವು ಅವರು ಬಿಗ್ ಬಾಸ್ನಲ್ಲೆಲ್ಲ ನೋಡ್ತಿದ್ದೆ. ಅವರು ನಮ್ಮ ಶಾಲೆಗೆ ಬಂದಿರಂದರೆ ತುಂಬ ಖುಷಿಯಾಗುತ್ತೆ.
ಹಾಂ ಹಾಂ
ಅವರು ಮತ್ತು ತುಂಬ ಫಿಲಮ್ನೆಲ್ಲ ನೋಡಿದ್ದೀನಿ. ಅದಕ್ಕೆ ಮತ್ತೆ ಇಲ್ಲಿ ಮತ್ತೆ ಮತ್ತೆ ಬಂದು ಯಾವಾಗಲೂ ನಮ್ಮನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ಗೆ ಇಷ್ಟ ಆಗುತ್ತೆ.
ಹೌದಾ?
ಹಾಂ ಹಾಂ ಹಾಂ
ಬಿಗ್ ಬಾಸಲ್ಲಿ ಯಾವಾಗಲೂ ನೋಡ್ತಾ ಇದ್ದೀರಾ? ಗೆಲ್ಲಬೇಕು ಅಂದ್ಕೊಂಡಿದ್ರಿ, ಥರ್ಡ್ ಪ್ಲೇಸ್ ಬಂದ್ರೆ ಏನು ಅನ್ನಿಸ್ತು ನೋಡಿ?
ಖುಷಿನೇ ಆಯಿತು. ಅವ್ರು ಯಾವತ್ತಿದ್ರೂ ನಮಗೆ ವಿನ್ ಆದಂಗೆ ವಿನ್ ಅಂತ.
ಹೌದಾ? ಓಕೆ, ಸ್ಕೂಲಿಗೆ ಬಂದು ಏನಂತ ಹೇಳಿದ್ರು ನಿಮಗೆಲ್ಲ, ಏನು ಮಾತಾಡಿದ್ರು?
ಅವರು ನಾವು ನಾವು ಚೆನ್ನಾಗಿ ಓದಬೇಕು, ಮತ್ತು ನಾವು ಯಾವತ್ತಾದ್ರು ಆ್ಯಕ್ಟರ್ಸ್ ಆಗಬೇಕು, ಮತ್ತು ಚೆನ್ನಾಗಿ ಮೇಲೆ ಬರಬೇಕು ಅಂತೆಲ್ಲ ಹೇಳ್ತಿದ್ದರು.
ಏನು ಹೆಸರು?
ನನಗೆ ಸಂಗೀತ ಅಕ್ಕ ನೋಡಿ ತುಂಬ ಇಷ್ಟ ಆಯಿತು.
ಹಾಂ
ಆಮೇಲೆ ಜಗಳ ಮಾಡೋದು ಒಂದು ತುಂಬ ಇಷ್ಟ. ಟಾಸ್ಕ್ಗಳು ತುಂಬ ಚೆನ್ನಾಗಿ ಆಡಿದರು.
ಹ್ಞೂ
ಆಮೇಲೆ ಅವರು ನಮ್ಮ ಕ್ಲಾಸಿಗೆ ಬಂದ್ರು, ನಮ್ಮ ಸ್ಕೂಲಿಗೆ ಬಂದ್ರಂತ ತುಂಬ ಇಷ್ಟ ಆಯಿತು ನನಗೆ.
ಹ್ಞೂ ಹ್ಞೂ ಥರ್ಡ್ ಪ್ಲೇಸ್ ಬಂದಿದ್ದು ಖುಷಿ ಆಯ್ತಾ, ಬೇಜಾರಾಯ್ತಾ?
ಅಷ್ಟು ತುಂಬ ಖುಷಿ ಆಯಿತು.
ಖುಷಿ ಆಯ್ತಾ?
ಹಾಂ.
ತುಂಬ ಇಷ್ಟ.
ಹಾಂ
ಅವರು ನೋಡಿದ್ಕೆ ನನ್ಗೆ ಖುಷಿ ಆಯಿತು.
ಹ್ಞೂ
ಅವ್ರು ಹೇಳಿದರು ಸ್ಕೂಲಿಗೆ ಬಂದು ಓದು ಬರಿ, ಚೆನ್ನಾಗಿ ಓದು, ಚೆನ್ನಾಗಿ ಬರಿ ಅಂತೆಲ್ಲ ಹೇಳಿದರು. ಅವ್ರು ಅವತ್ತು ಬಳೆಯಿಂದ ಒಂದು ಆ್ಯಕ್ಟಿಂಗ್ ಮಾಡಿರೋದು ನಂಗೆ ಸಖತ್ತಾಗಿ ಇಷ್ಟ ಆಯಿತು. ಅವ್ರು ನೋಡಿದ ತಕ್ಷಣ ನಂಗೆ ಒಂಥರ ಖುಷಿ ಆಗ್ತಿತ್ತು.
ಹಾಂ ಏನು ಏನು ಮಾತಾಡಿದ್ರು ಸ್ಕೂಲಿಗೆಲ್ಲ ಬಂದು ನಿಮ್ಮ ಹತ್ರ, ಮಕ್ಕಳ ಹತ್ರ ಎಲ್ಲ?
ಸ್ಕೂಲಿಗಿಂದ ಬಂದಮೇಲೆ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬರಿಬೇಕು, ನೀವು ಮುಂದೆ ಹೀಗೆ ದೊಡ್ಡೋರಾದ ಮೇಲೆ ಇದು ಏನು
ಖುಷಿ ಆಯ್ತಾ ಅವರಿಗೆಲ್ಲ?
ದೊಡ್ಡ ದೊಡ್ಡ ಆ್ಯಕ್ಟಿಂಗ್ ಎಲ್ಲ ಮಾಡಬೇಕು. ತುಂಬ ತುಂಬ ಖುಷಿ ಆಯಿತು ನನಗೆ.
ಹಾಂ ಹಾಂ ಶೃಂಗೇರಿ ಅವರಂತ ಗೊತ್ತಿತ್ತಾ ನಿಮಗೆ ಅವರು?
ಧನ್ಯವಾದಗಳು. ಶೃಂಗೇರಿ ಅಂತ ಗೊತ್ತಿದ್ದಿಲ್ಲ ಮತ್ತು ಬಟ್ ಇವರು ಇವತ್ತು ಬಂದು ಹೇಳಿದರು.
ಹಾಂ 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 ಹಾಂ
ತುಂಬ ತುಂಬ ಖುಷಿ ಆಯಿತು ಇವತ್ತು.
ಇದ್ರಲ್ಲ, ಅವ್ರು ಚಂದ ಮಾತಾಡ್ತಿದ್ರು.
ಹ್ಞೂ
ಆಮೇಲೆ ಅವರು ಅವ್ರನ್ನ ನೋಡಿದ್ರೆ ಅಲ್ಲಿ ಖುಷಿ ಆಗ್ತಿತ್ತು. ಯಾಕಂದ್ರೆ ಅವ್ರು ಇಲ್ಲಿ ಬಂದಿದ್ದು ಖುಷಿ ಆಯ್ತು ನಮಗೆ.
ಹೌದಾ? ಇಷ್ಟು ದಿವಸ ಟಿ ವಿಲಿ ನೋಡ್ತಾ ಇದ್ರಿ, ಇವತ್ತು ಇಲ್ಲಿ ನೋಡ್ಬಿಟ್ರಿ ಅಲ್ಲ?
ಹ್ಞೂ ಹ್ಞೂ
ಏನು ಮಾತಾಡಿದ್ರು ನಿಮ್ಮ ಜೊತೆ?
ಅವರು ಇದು ಎಂತ ಅವ್ರು ನಮ್ಗೆ ಏನಂದರೆ ಇದು ನೀವೇನಾದರೂ ಚಂದ ಓದಬೇಕು ಹಂಗೆಲ್ಲ ಹೇಳಿದ್ರು.
ಸಲ ನೋಡ್ತಾ ಇದ್ರಿ?
ಹೌದು, ಬಿಗ್ ಬಾಸ್ ನೋಡ್ತಾ ಇದ್ವಿ. ಅವರನ್ನು ನೋಡಿ ತುಂಬ ಖುಷಿ ಆಗ್ತಾ ಇತ್ತು. ಅವರ ಒಂದು ಆ್ಯಕ್ಟಿಂಗು ಮತ್ತು ಸ್ಟ್ರಾಂಗೆಸ್ಟು ಲೇಡಿ ಅಂಥೇಳಿ ನಮಗೊಂದು, ಆಮೇಲೆ ನಮ್ಮ ಶೃಂಗೇರಿಯ ಪ್ರತಿಭೆ ಅನ್ನೋದು ನಮಗೊಂದು ದೊಡ್ಡ ಹೆಮ್ಮೆ. ಅಂಥ ಒಂದು ಪ್ರತಿಭೆ ದಿಢೀರ್ನೆ ನಮ್ಮ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಮಕ್ಕಳನ್ನು ಮಾತಾಡಿಸಿ ನಮ್ಮೊಂದಿಗೆ ಸುಮಾರು ಒಂದು ಎರಡು ಗಂಟೆ ಕಾಲ ಕಳೆದಿದ್ದಾರೆ. ಹಾಗೆ ಅಷ್ಟು ಮಾತ್ರ ಅಲ್ಲ, ಅವರು ತಮ್ಮ ಉದಾರ ಮನಸ್ಸಿನಿಂದ ಸಹಾಯ ಹಸ್ತವನ್ನು ನೀಡಿದ್ದಾರೆ. ನಮಗೆ ಮಕ್ಕಳಿಗೆ ಟ್ರ್ಯಾಕ್ ಶೂಟು, ವಾಲ್ ಪೇಂಟಿಂಗು ಮತ್ತು ಡ್ರಾಯಿಂಗ್ ಮಾಡಿಸ್ಕೊಡ್ಲಿಕ್ಕೆ, ಹಾಗೆ ಕಂಪ್ಯೂಟರೆಲ್ಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಶಾಲೆಯನ್ನು ಒಂದು ರೀತಿಯಲ್ಲಿ ಪ್ರತಿ ವರ್ಷವೂ ಸಹ ತಮ್ಮ ಸಹಾಯ ಹಸ್ತವನ್ನು ನೀಡಿ ಈ ಒಂದು ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತೀವಿ ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಬಂದಿದ್ದಾರೆ. ಇದು ನಮ್ಮೆಲ್ಲರಿಗೂ ಒಂದು ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಮ್ಮಲ್ಲಿಂದ ಹೋಗಿರುವಂತಹ ಒಬ್ಬ ಒಂದು ಪ್ರತಿಭೆ ಪುನಃ ನಮ್ಮಲ್ಲಿಗೆ ಬಂದು ನಮ್ಮ ಒಂದು ಸರ್ಕಾರಿ ಮ ಶಾಲಾ ಮಕ್ಕಳನ್ನು, ಮಕ್ಕಳ ಶೈಕ್ಷಣಿಕ ಪ್ರಗತಿಗೆ ಅವರು ಶ್ರಮಿಸ್ತೀನಿ ಅಂತ ಹೇಳಿರೋದು ನಮ್ಮೆಲ್ಲರಿಗೂ ಅತಿಯಾದ ಸಂತಸವನ್ನು ಪಡುವಂತಹ ವಿಚಾರ.
ಹೇಗೆ ಅನಿಸ್ತು?
ಸಂಗೀತ ಅವ್ರು ಬಂದಿದ್ದು ನಮಗೆ ಬಹಳ ಸಂತೋಷ ಆಯಿತು. ಅವರು ಶೃಂಗೇರಿಯವರೇ ಅನ್ನೋದು ನಮಗೊಂದು ಹೆಮ್ಮೆಯ ವಿಚಾರ. ಅವರು ತಮ್ಮ ತಾವು ಹುಟ್ಟಿದ ನೆಲೆಯನ್ನು ಮರೀದೆ ಇಲ್ಲಿಗೆ ಬಂದು ಇಲ್ಲಿಂದಲೇ ತಮ್ಮ ಸಹಕಾರ ಮನೋಭಾವನವನ್ನು ಇಲ್ಲಿಂದಲೇ ತೋರಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಅವರು ಹೆಚ್ಚು ಒತ್ತು ಕೊಡುವ ಉದ್ದೇಶದಿಂದ ಅವರು ಈ ಶಾಲೆಗೆ ಬಂದು ಇಲ್ಲಿ ದೇಣಿಗೆ ನೀಡಿರುವುದು ನಮಗೆ ಬಹಳ ಸಂತೋಷವಾಗಿದೆ. ಅವರಿಂದಾಗಿ ಹೆಣ್ಣು ಮಕ್ಕಳು ಮೇಲೆ ಬರುವಂಥ ಒಂದು ಸ್ಫೂರ್ತಿಯನ್ನು ಪಡೀಲಿ, ಅವರಿಗೂ ಹಾಗೆ ದೇವರು ತುಂಬ ಯಶಸ್ಸನ್ನು ಕೊಡಲಿ, ಅವರು ಮುಂದೆ ಬರಲಿ, ಇನ್ನೂ ಹೆಚ್ಚು ಸಾಧನೆಯನ್ನು ಮಾಡಲಿ ಅನ್ನೋದು ನಮ್ಮ ಆಶಯ. ಹಾಗೆ ಅವರು ಏನು ಹೆಣ್ಣು ಮಕ್ಕಳು, ಅದು ಸರ್ಕಾರಿ ಹೆಣ್ಣು ಮಕ್ಕಳ ಬಗ್ಗೆ ಒಂದು ಹೆಚ್ಚು ವಿಶೇಷವಾದ ಕಾಳಜಿಯನ್ನು ವಹಿಸಿರುವುದು ಬಹಳ ಸಂತೋಷವಾಗಿದೆ. ಈಗ ನಿಮಗೆಲ್ಲ ಗೊತ್ತಿದೆ, ಖಾಸಗಿ ಶಾಲೆಗಳ ಪೈಪೋಟಿಯಲ್ಲಿ ಸರ್ಕಾರಿ ಶಾಲೆಗಳು ಸ್ವಲ್ಪ ಹಿಂದೆ ಬೀಳುವಂಥ ಸ್ಥಿತಿಯಲ್ಲಿ ಇದೆ. ಆದರೆ ಇವತ್ತು ಅವರು ಭೌತಿಕವಾಗಿ ಆ ಶಾಲೆಗಳನ್ನು ಇಂಪ್ರೂವ್ಮೆಂಟ್ ಮಾಡುವ ಉದ್ದೇಶವನ್ನು ಹೊಂದಿದ್ದು ನಮಗೆ ಬಹಳ ಸಂತೋಷವಾಗಿದೆ. ಅವ್ರ ಮೂಲಕ ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಅವರೊಂದು ದಾರಿದೀಪ ಆಗ್ತಾರೆ ಅನ್ನುವ ಭರವಸೆ ನಮಗಿದೆ ಅಂತ ಹೇಳ್ತಾ ಅವರ ಯಶಸ್ಸು ಇನ್ನಷ್ಟು ಸಾಧನೆ ಅತ್ತ ಸಾಗಲಿ ಅಂತ ನಾವು ಬಯಸ್ತೀವಿ.
ಈಗ ನಾವು ನೋಡಿದಾಗೆ ತುಂಬ ಜನ ಸರ್ಕಾರಿ ಶಾಲೆಯಲ್ಲಿ, ಖಾಸಗಿ ಶಾಲೆಯಲ್ಲಿ ಓದಿ ಉನ್ನತವಾದ ಹುದ್ದೆಗಳಿಗೆ ಹೋಗ್ತಾರೆ ಮತ್ತು ಸಾಮಾ ಸಾಮಾಜಿಕವಾಗಿ ಗುರುತಿಸ್ಕೊಳ್ತಾರೆ. ಆದರೆ ಎಷ್ಟೋ ಜನ ಆ ಶಾಲೆ, ಸರ್ಕಾರಿ ಶಾಲೆ ಇರ್ಬೋದು, ಬೆ ಭಾಳ ಸಾಮಾಜಿಕ ಸೇವೆ ನಡೆಸ್ತಕ್ಕಂಥ ವೃದ್ಧಾಶ್ರಮ, ಅನಾಥಾಶ್ರಮಗಳಲ್ಲಿರ್ಬೋದು, ಅಲ್ಲಿಗೆ ಡೊನೇಟ್ ಮಾಡಬೇಕಾಗಿ ಅಥವಾ ಅಲ್ಲಿ ಹೋಗಿ ಜ ಆ ವ್ಯಕ್ತಿಗಳ ಜೊತೆ ಮಿಂಗಲ್ ಆಗೋದು, ಸುಖ ಸುಖ ದುಃಖಗಳಲ್ಲಿ ಭಾಗಿಯಾಗೋದು ಮಾಡೋಲ್ಲ. ಆದರೆ ವಿಶೇಷವಾಗಿ ಇವರು ತಮ್ಮ ಇಲ್ಲಿ ಓದಿ ಇಲ್ಲಿ ವ್ಯಾಸಂಗ ಮಾಡದೇ ಇದ್ದರೂ ಹುಟ್ಟಿದ್ರು, ವ್ಯಾಸಂಗ ಎಲ್ಲ ಚಿಕ್ಕಮಗಳೂರು ಮತ್ತು ಶೃಂಗ ಬೆಂಗಳೂರಿನಲ್ಲೇ ಪೂರ್ಣಗೊಳಿಸಿದರೂ ಸಹ ಹೆಚ್ಚಾಗಿ ತಮ್ಮ ಮಲೆನಾಡು, ತಾನು ಹುಟ್ಟಿರ್ತಕ್ಕಂಥ ಊರು, ಆಮೇಲೆ ಇಲ್ಲಿರ್ತಕ್ಕಂಥ ಮ ಬಡ ಮಧ್ಯಮ ವರ್ಗದ ವ್ಯಕ್ತಿ ವಿದ್ಯಾರ್ಥಿಗಳು ಓದ್ತಕ್ಕಂಥ ಶಾಲೆಯಲ್ಲಿ ಸೇವೆ ಸಲ್ಲಿಸಬೇಕು ಅಂತೇಳಿ ಬಂದು ದೇಣಿಗೆಯನ್ನು ನೀಡಿರೋದು ಭಾಳ ಸಂತೋಷಕರ ವಿಚಾರ. ಇಂಥದ್ದು ಇದು ಬೇರೆಯವ್ರಿಗೆ ಇನ್ಸ್ಪಿರೇಷನ್ ಆಗಲಿ ಅಂಥೇಳಿ ಹೇಳ್ತಾ ನಾನು ನನ್ನ ಮಾತು.
Thank you.
ಅಂದರೆ ನನಗೆ ನಿಜವಾಗ್ಲೂ ಎಲ್ಲ ಸೆಲೆಬ್ರಿಟಿನೂ ಇವ್ರಿಗೊಂದು ಮಾದರಿ ಅಂತ ಹೇಳ್ಬೋದು. ಯಾಕೆಂದರೆ ಎಲ್ಲ ಎತ್ತು ಊರನ್ನು ಯಾರೂ ಅಷ್ಟು ಸುಲಭ ಕೆಲವೊಂದು ಸೆಲೆಬ್ರಿಟೀಸ್ ನೋಡ್ತಾ ಇದ್ವಿ ಈ ಫೇಸ್ಬುಕ್ಕಲ್ಲಿ, ಹಲವು ನಾವು ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಅನೇಕ ಸೆಲೆಬ್ರಿಟೀಸ್ ತಮ್ಮ ಹುಟ್ಟಿದೂರನ್ನು ಏನೋ ಏ ಹಳ್ಳಿ ಛೇ ಅಂತೇಳಿ ಏನೋ ಒಂದು ನೆನಪೇ ಮಾಡ್ಕೊಳ್ಳಲ್ಲ. ಅಂದರೆ ಯಾವುದೋ ಒಂದು ಟೌನಲ್ಲಿ ಹೋಗಿ ಸೆಟ್ಲಾಗಿರ್ತಾರೆ. ಅದರಲ್ಲೂ ಸರ್ಕಾರಿ ಶಾಲೆ ಬಡ ಮಕ್ಕಳು ಬರ್ತಕ್ಕಂಥ ಶಾಲೆಯಲ್ಲಿ ನಮ್ಮ ಶಾಲೆಗೆ ಸುಮಾರು ವಾಲ್ ಪೇಂಟಿಂಗು ಮತ್ತು ಕಂಪ್ಯೂಟರ್ ಕೊಡ್ತೀವಿ ಅಂತೇಳಿ, ಮಾನಿಟರ್ ಎರಡು ಕೊಡ್ತೀವಿ ಅಂತ ಭರವಸೆ ನೀಡಿದ್ದಾರೆ. ಮತ್ತು ನಮಗೆ ಸ್ಮಾರ್ಟ್ ಕ್ಲಾಸ್ಗೂ ಅನುಕೂಲ, ಮತ್ತು ವೈಫೈ ಕನೆಕ್ಷನ್ ಕೊಡ್ತೀವಿ. ನಮಗೆ ಸ್ಮಾರ್ಟ್ ಕ್ಲಾಸ್ ಇದೆ, ವೈಫೈ ಕನೆಕ್ಷನ್ ನಾವು ಯಾಕೆ ಮಾಡ್ತಾಯಿದ್ದು ನಮ್ಮ ಮೊಬೈಲ್ ಮೂಲಕ ಅದನ್ನು ಟ್ರಾನ್ಸ್ಫರ್ ಮಾಡಿ ಮಾಡ್ತಾಯಿದ್ದೆ. ಅವಾಗ ನಮ್ಮ ಮೊಬೈಲ್ಸ್ ಎಷ್ಟೋ ಕೆಲವೊಂದು ಪಾಠಗಳು ಮಧ್ಯದ ಮೂರು ಪಾಠಕ್ಕೆ ಕಲಿಸ್ಬೋದು, ನಾಲ್ಕನೇ ಪಾಠಕ್ಕೆ ಖಾಲಿ ಆಗ್ತಾಯಿತ್ತು. ಇವರು ವೈಫೈ ಕನೆಕ್ಷನ್ ಕೊಡ್ತೀನಿ ಅದರಿಂದ ನಮ್ಮ ಶಾಲೆಗೆ ತುಂಬ ನಮಗೆ ಒಂದು ಏನೋ ಎಲ್ಲ ಮಕ್ಕಳು ಎಲ್ಲ ಥರದ ವೀಡಿಯೋಸು ಇದೆಲ್ಲ ಪಾಠ ಮಾಡ್ಬೋದು ಅಂತ ಒಂದು ಭರವಸೆ. ಇಂಥ ಸೆಲೆಬ್ರಿಟೀಸ್ ಎಲ್ಲ ಕಡೆ ಸಿಗೋದಿಲ್ಲ. ಯಾಕೆಂದರೆ ನಮ್ಮ ಈ ಹುಟ್ಟಿದೂರನ್ನು ಈ ಶಾಲೆಗೆ ನಾವು ಇಲ್ಲಿಂದ ಹೋಗಿ ಕೆಲವು ಯಾವಾಗಲೂ ಪಾಪ ಇಲ್ಲಿ ಇದ್ದಿದ್ದು ಚಿಕ್ಕ ಮಕ್ಕಳಿದ್ದಾಗ ಅವ್ರು ಬೇರೆ ಕಡೆ ಹೋಗಿದ್ದು ಮರೀತಾರೆ. ನಾನು ಹುಟ್ಟಿಲ್ಲ ಬೆಳೆದು ನಾನ್ಯಾಕೆ ಇಲ್ಲಿ ನೆನಪು ಮಾಡ್ಕೋಬೇಕು ಅನ್ನೋ ಒಂದು ಇದಿರುತ್ತೆ. ಆದ್ರೆ ಇವ್ರು ಆಗಲ್ಲ, ನೆನ್ಕೊಂಡು ಇಲ್ಲ ನಾನು ಈ ಶಾಲೆ ಒಂದು ಏನು ಶೃಂಗೇರಿ ಅನ್ನೋದಂತ ಅವ್ರ ಹೆಸರು ಸೇರಿಸ್ಕೊಂಡಿರ್ಬೋದು, ಆದರೆ ಪಾಪ ಇಲ್ಲಿ ಬೆಳೆದಿಲ್ಲ. ಆ ಹೆಸರಿನ ಮಹತ್ವ ನಾವು ನಿಜವಾಗ್ಲೂ ಸಾರ್ಥಕಗೊಳಿಸ್ಬೇಕು ಅಂತ ಇಲ್ಲಿಗೆ ಬಂದು ಅದು ನಮ್ಮ ಶಾಲೆಗೆ ಗುರುತಿಸಿ ಇಷ್ಟೆಲ್ಲ ಸುಮಾರು ಒಂದು ಲಕ್ಷದ ಸೌಲಭ್ಯವನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದು ನಮಗೆಲ್ಲರಿಗೂ ಸಹ, ನಮ್ಮ ಎಲ್ಲ ಶಿಕ್ಷಕರೊಂದಕ್ಕೂ ನಮ್ಮ ಎಸ್ ಡಿ ಎಮ್ ಸದಸ್ಯರಿಗೂ ಸಹ ನಿಜವಾಗ್ಲೂ ಎಲ್ಲರೂ ಸಹ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ನಾವೆಲ್ಲರೂ ಆಭಾರಿಯಾಗಿದ್ದೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.